ನಮಸ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತು ಕಡೂರು ಮಾರ್ಕೆಟಿಗೆ ಬಂದಿದ್ದೀವಿ. ಇವತ್ತಿನ ಟೊಮೆಟೊ ಬೆಲೆ ಏನಾಗುತ್ತೆ ನೋಡೋಣ.
1.8 ಬೇಕಾ? 1.8 ಕೊಟ್ಟರೆ ಕಷ್ಟ ಆಗ್ತದೆ.
ಏನು ಕಷ್ಟ ಆಗುತ್ತೆ?
ಹ್ಞೂ, ತಗೊಳಪ್ಪ, ಊಜ ತಕ್ಕೊಡಪ್ಪ, ಮತ್ತೆ ಅದು ದುಡ್ಡು ಕೊಡ್ಬೇಕು.
ಮತ್ತೆ ಎಲ್ಲ ಊಜ್ಗ ಇದೆ ಬರ.
ಎಲ್ಲ ಊಜನೆ.
100 ರೂಪಾಯಿ ಕೂಗು.
100 ರೂಪಾಯಿ, 100, 100 ಮಲೆ. 105, 10, 15, 20, 25, 30, 35, 135, 135, 135, 140, 45, 50, 150, 155, 155, 160, 65, 170, 170, 75, 175, 180, 185, 185, 185 KBM.
54 3 lakh ತಗೊಳ್ಳೋಣ.
1.8 ಅದು
54ಕ್ಕೆ 4 ಎಲ್ಲ ತಗೊಳ್ಳೋಣ.
190.
190 ರೂಪಾಯಿ, 200 ರೂಪಾಯಿ, 220 ರೂಪಾಯಿ, 225 ರೂಪಾಯಿ, 230 ರೂಪಾಯಿ, 35 ರೂಪಾಯಿ, 235 ರೂಪಾಯಿ, 235 ರೂಪಾಯಿ, 235 ರೂಪಾಯಿ.
ಇಲ್ಲ.
26 ಕ್ರೇಟು, 26ಕ್ಕೆ 2 ಲಕ್ಷ ಕೊಡಿ.
180.
180 ರೂಪಾಯಿ.
200.
90, 200, 5, 10, 15, 20, 25, 225, 30, 35, 40, 45, 245 ರೂಪಾಯಿ, 245 ರೂಪಾಯಿ, 245 ರೂಪಾಯಿ VBS.
10, 5, 5, 5,
58 crate ಇದು, 58 ಕ್ರೇಟು. 58ಕ್ಕೆ 4 ಲೆಸ್ ತೊಗೊಂಬಿಡಿ, ಕುಡಿಬಿಡಿ.
180.
180 ರೂಪಾಯಿ.
200, 200.
200 ರೂಪಾಯಿ. 5, 220, 25, 225 ರೂಪಾಯಿ, 30 ರೂಪಾಯಿ, 230,
20.
5,
35, 40, 240 ರೂಪಾಯಿ, 240 ರೂಪಾಯಿ AP. 80 crate mall ನೋಡ್ರಿ ನೀನು.
ಮಾಲ್ ಮೇಲಿಂದ ಎಲ್ಲ ಚೆನ್ನಾಗಿ.
ಇಟಿ ಈ ಕಲರ್ ನೀವು ಬೀಳುತ್ತೆ.
ಹಾಂ, ಹೇಳೋಣ. 80 ಕ್ರೇಟು, 80 ಕ್ರೇಟಿಗೆ 5 ಕ್ರೇಟ್ ಲೆಸ್ ಕೊಡ್ರಿ.
120.
120 ರೂಪಾಯಿ.
30 ರೂಪಾಯಿ.
130, 40, 45, 55, 60, 160 ರೂಪಾಯಿ, 165 ರೂಪಾಯಿ, 70 ರೂಪಾಯಿ, 75, 80, 85, 185, 90, 190 ರೂಪಾಯಿ, 190 ರೂಪಾಯಿ, 190 ರೂಪಾಯಿ AP.
5,
ಇರೋದೆಲ್ಲ ಮಾಡ್ಕೊಂಡು 8 ಕ್ರೇಟು. ಯಾವ ನಿನಗೆ ಕೂಗ್ತಾನೆ ಮತ್ತೆ ಐದು ಅಂತೀನಿ. 8 ಕ್ರೇಟ್ ಇದು. ಇದು ನೋಡಿ ಅಣ್ಣ, 8 ಕ್ರೇಟು ಬರೀ 60 ರೂಪಾಯಿ. ಯಾರು ಹಾಕೊಂಡು ಹೋದ್ರಪ್ಪ ಅದು. ಹೇಳ್ರಿ ಅಣ್ಣ, ಇದು ಮೀಡಿಯಂ ಇದೆ. ಇದು 36 ಕ್ರೇಟಿಗೆ 3 ಕ್ರೇಟ್ ಲೆಸ್ ತೊಗೊಂಬಿಡ್ರಿ. ಇದು 36ಕ್ಕೆ 3 ಲೆಸ್ಸು. ಮಾಲ್ ನೋಡ್ಕೊಳ್ರಿ, ಹಿಂಗೆ ಇರೋದು.
80 ರೂಪಾಯಿ.
80 ರೂಪಾಯಿ, 100 ರೂಪಾಯಿ, 5 ರೂಪಾಯಿ, 10 ರೂಪಾಯಿ,
5 ರೂಪಾಯಿ. 15.
115 ರೂಪಾಯಿ, 125 ರೂಪಾಯಿ, 30, 35, ಮೀಡಿಯಮ್ 135 ರೂಪಾಯಿ, 40 ರೂಪಾಯಿ, 140, 140.
ಗೋಲೆ ಸುಂದ. 35.
6 ಕ್ರೇಟಿಗೆ ಒಂದು ಅರ್ಧ ಕ್ರೇಟ್ ಲೆಸ್ ತೊಗೊಂಬಿಡ್ರಿ ಇದು. ಬಿಡಿ ಬಾಯ್, ಬಿಡ್ರಿ ಬಾಯ್. 4 ಕ್ರೇಟಿಗೆ ಅರ್ಧ ಲೆಸ್ ತೊಗೊಂಬಿಡ್ರಿ. 180 ರೂಪಾಯಿ, 200 ರೂಪಾಯಿ, 200, ಬರೀ 200 ರೂಪಾಯಿ. 70 ಕ್ರೇಟ್ ಇದು. 170. 5 6 5 6 11 ಬರುತ್ತೆ, 12 ತೊಗೊಂಬಿಡಿ. ಫುಲ್ ಬರ್ತೀವಿ ಮಾಲು. ಹಾಂ, ನೋಡ್ಕೊಳ್ರಿ ಅದು. ಅವೆಲ್ಲವೂ ಇದಾವೆ, ನೋಡ್ಕೊಳ್ಳೋಣ. 12 ಲೆಸ್ ಕೊಡಿಬಿಟ್ಟು. 180, 200, 5, 10, 15, 20, 25, 30, 35, 235 ರೂಪಾಯಿ,
200 ರೂಪಾಯಿ.
40.
40 ರೂಪಾಯಿ, 45 ರೂಪಾಯಿ, 245, 250, 250 ರೂಪಾಯಿ ಎಪಿ. 61 ಕ್ರೇಟ್ ಇದು. 61 ಕ್ರೇಟು 4 ಲೆಸ್ ನೋಡ್ರಿ ಇದು ಸೂಪರ್ ಮಾಲು. 61ಕ್ಕೆ 4 ಲೆಸ್ಸು 200 ರೂಪಾಯಿ. ಹೇಳ್ರಿ ಇದು.
150 ರೂಪಾಯಿ.
150 ರೂಪಾಯಿ, 180, 90, 200, 200 ರೂಪಾಯಿ, ಬರೀ 200 ರೂಪಾಯಿ, 200 ರೂಪಾಯಿ ಎ ಪಿ ಬರ್ರಿ.
5.
ರೇಟ್ ಇದು ಸೂಪರ್ ಮಾಲ್ ಇದು. 52 ಕ್ರೇಟು, 3 ಕ್ರೇಟ್ ಲೆಸ್ ಕೊಡ್ತೀನಿ. ಫುಲ್ ಬರ್ತಿ ಪ್ಯಾಕಿಂಗ್ ಬರ್ತಿ ಯಾಕೇನ.
ಬಾಮಲಿ.
180 ರೂಪಾಯಿ ಬಿಡಿ ಸರ್.
180, 200, 200 ರೂಪಾಯಿ, 200, 200 ರೂಪಾಯಿ ಎ ಪಿ. 206 ಕ್ರೇಟು, 206 ಕ್ರೇಟು. 6 ಓವರ್ 12 ಬರುತ್ತೆ, 13 ತೊಗೊಂಬಿಡಿ. ಫುಲ್ ಬರ್ತಿದೆ ಮಾಲು, ಒಂದು ಜಾಸ್ತಿ ಸುಮ್ಮನೆ ಅಷ್ಟೇ.
180 ಹೋಗಿ ಸರ್. 200.
ನೀವು ಬರಲಿ ಒಂಚೂರು ಕಾಳು. 200 ರೂಪಾಯಿ, 210, 15,
5. 5.
25,
25, 30,
5.
5.
35, 235, 40, 45, 50, 55. ಇನ್ನೊಂದ್ ಚೂರು ಹೋಗ್ಬೇಕದು.
ಇದೆ ಇದೆ, ಜೀವ ಇದೆ.
ಜೀವ ಇದೆ.
255 ರೂಪಾಯಿ.
ಜೀವ ಇದೆ, ಜೀವ ಇದೆ.
255, 255 ರೂಪಾಯಿ VBS. 259 grade, ಭಾಳ ಸೂಪರ್ ಮಾಲ್ ಇದು.
ಬಿಡ್ರ.
259.
ಒಂದೇ ಎರಡು ಪಂದೂರು ಪಿಕಪ್, ಬಂದು ಕಾಲ್ ಪಿಕಪ್.
6, 6, 12, 3, 15 ಬರುತ್ತೆ. 16 ಕ್ರೇಟ್ ಲೆಸ್ ನೋಡ್ರಿ, ಫುಲ್ ಪ್ಯಾಕಿಂಗ್ ಬರ್ತಿ ಹಾಕ್ಯಾನೆ.
200 ರೂಪಾಯಿ.
15 ಬರುತ್ತೆ, 16 ತೊಗೊಂಬಿಡಿ. 200 ರೂಪಾಯಿ.
210.
210.
230 ಬಿಡಿ.
230, 35, 235 ರೂಪಾಯಿ. 235, 40, 45, 245 ರೂಪಾಯಿ. 245 ರೂಪಾಯಿ AP.